ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ 26ನೇ ಅಧ್ಯಾಯ 14 ಹಾಗೂ 15ನೆಯ ವಾಕ್ಯಗಳು. ಆಮೇಲೆ 12 ಮಂದಿ ಶಿಷ್ಯರಲ್ಲಿ ಒಬ್ಬನಾದ ಇಸ್ಕರಿಯೋತ ಯೂದನೆಂಬವನು ಮಹಾಯಾಜಕರ ಬಳಿಗೆ ಹೋಗಿ, ನಾನು ಅವನನ್ನು ನಿಮಗೆ ಹಿಡುಕೊಟ್ಟರೆ ನನಗೆ ಏನು ಕೊಡುತ್ತೀರಿ ಅಂದನು. ಅವರು ಅವನಿಗೆ 30 ರೂಪಾಯಿ ತೂಗಿ ಕೊಟ್ಟರು. ಈ ವಾಕ್ಯದಲ್ಲಿ ಯೇಸುಕ್ರಿಸ್ತನನ್ನು ಹಿಡುಕೊಡುವುದಕ್ಕೆ ಇಸ್ಕರಿಯೋತ ಯೂದನು ಮಹಾಯಾಜಕರ ಜೊತೆಯಲ್ಲಿ ಒಪ್ಪಂದವನ್ನು ಮಾಡಿಕೊಳ್ಳುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಆ ದಿವಸಗಳಲ್ಲಿ ಮಹಾಯಾಜಕರು, ಶಾಸ್ತ್ರಿಗಳು, ಫರಿಸಾಯರು ಯೇಸುಕ್ರಿಸ್ತನಿಗೆ ವಿರೋಧವಾಗಿ ಎದ್ದು ಆತನನ್ನು ಕೊಲ್ಲಲೇಬೇಕೆಂಬುದಾಗಿ ತೀರ್ಮಾನವನ್ನ ಮಾಡಿದರು. ಆದರೆ ಆತನ ಮೇಲೆ ಕೈ ಹಾಕುವುದಕ್ಕೆ ಭಯಪಟ್ಟು ಹೇಗಾದರೂ ಅವಕಾಶ ಸಿಗುತ್ತದೆ ಎಂಬುದಾಗಿ ಕಾಯುತ್ತಾ ಇದ್ದರು. ಆ ಸಮಯದಲ್ಲಿ ಯೇಸುಕ್ರಿಸ್ತನು ಆರಿಸಿಕೊಂಡಂತ 12 ಮಂದಿ ಶಿಷ್ಯರಲ್ಲಿ ಒಬ್ಬನಾಗಿದ್ದ ಇಸ್ಕರಿಯೋತ ಯೂದನು ಮಹಾಯಾಜಕರ ಬಳಿಗೆ ಹೋಗಿ, ನಾನು ಅವನನ್ನು ನಿಮಗೆ ಹಿಡುಕೊಟ್ಟರೆ ನನಗೆ ಏನು ಕೊಡುತ್ತೀರಿ ಎಂಬುದಾಗಿ ಕೇಳುತ್ತಾ ಇದ್ದಾನೆ. ಆಗ ಅವರು ಅವನಿಗೆ 30 ರೂಪಾಯಿಯನ್ನು ತೂಗಿ ಕೊಟ್ಟರು. ಅವನು ಅಂದಿನಿಂದ ಯೇಸುಕ್ರಿಸ್ತನನ್ನು ಹಿಡುಕೊಡುವುದಕ್ಕೆ ಅನುಕೂಲವಾದ ಸಮಯವನ್ನು ನೋಡುತ್ತಿದ್ದನು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ತಿಳಿಸುತ್ತದೆ. ಅಂದ್ರೆ ಇಸ್ಕರಿಯೋತ ಯೂದನ ದೃಷ್ಟಿಯು ನೋಟವು ಯಾವಾಗಲೂ ಹಣದ ಮೇಲೆ ಇದ್ದದ್ದರ ನಿಮಿತ್ತವಾಗಿ ಮಹಾಯಾಜಕರು ಇಂಥ ಒಂದು ಆಲೋಚನೆಯನ್ನ ಮಾಡುವಾಗ ನಾನವರಿಗೆ ಸಹಾಯ ಮಾಡಿ ಹಣವನ್ನು ಸಂಪಾದಿಸಿಕೊಳ್ಳಬಹುದು ಎಂಬುದಾಗಿ ಆಲೋಚಿಸಿ ಅವನೇ ಹೋಗಿ ಈ ಒಂದು ಒಪ್ಪಂದವನ್ನ ಮಾಡಿಕೊಳ್ಳುವಂತೆ ಕಾರ್ಯಗಳನ್ನು ಮಾಡುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಅನೇಕ ಜನರು ಇದ್ದಾರೆ. ಅವರು ಹೇಳಿಕೊಳ್ಳುವುದಕ್ಕೆ ಕ್ರೈಸ್ತರು, ಆದರೆ ಅವರ ದೃಷ್ಟಿ, ಅವರ ನೋಟವೆಲ್ಲ ಹಣದ ಮೇಲೆ ಇರುತ್ತದೆ. ಆದ್ದರಿಂದ ಕ್ರಿಸ್ತನಿಗೆ ವಿರೋಧವಾಗಿ ಕಾರ್ಯ ಮಾಡುವಂತವರೊಟ್ಟಿಗೆ ಕೂಡ ಹೋಗಿ ಒಪ್ಪಂದ ಮಾಡಿಕೊಳ್ಳುವಂತೆ, ಇನ್ನೂ ಸ್ಪಷ್ಟವಾಗಿ ಹೇಳಬೇಕಂದರೆ ಕ್ರಿಸ್ತ ವಿರೋಧಿಯ ಸಂಗಡ ಕೂಡ ಒಪ್ಪಂದ ಮಾಡಿಕೊಂಡು ತಮಗೆ ಬೇಕಾದಂಥ ಹಣವನ್ನ, ಆಸ್ತಿಯನ್ನ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಅನೇಕರು ಸಿದ್ಧವಿದ್ದಾರೆ. ಇಂಥವರೇ ಅಂತ್ಯಕಾಲದಲ್ಲಿ ಸೈತಾನನಿಗೋಸ್ಕರ ಪ್ರಯೋಜನವಾಗುವಂಥದ್ದು. ಇಂಥವರ ಬಾಯಿಂದಲೇ ಸುಳ್ಳು ಉಪದೇಶಗಳು, ಸುಳ್ಳು ಪ್ರವಾದನೆಗಳು, ಹೆಮ್ಮೆಯ ಕಾರ್ಯಗಳು, ಲೋಕವನ್ನು ಹಿಂಬಾಲಿಸಿಕೊಂಡು ಹೋಗುವಂಥ ಉಪದೇಶಗಳು ಬರುವಂಥದ್ದು. ಆದ್ದರಿಂದ ಇಂಥವರ ವಿಷಯದಲ್ಲಿ ಎಚ್ಚರಿಕೆ ಉಳ್ಳವರಾಗಿ ನಿಮಗೆ ಬೋಧಿಸಿ ಉಪದೇಶಿಸಿ ನಡೆಸುತ್ತಾ ಇರುವಂಥವರ ದೃಷ್ಟಿ ಯಾವುದರ ಮೇಲಿದೆ, ಅವರು ಯಾರೊಟ್ಟಿಗೆ ಒಡಂಬಡಿಕೆ ಮಾಡಿಕೊಳ್ಳುವುದಕ್ಕೆ, ಯಾರೊಟ್ಟಿಗೆ ಅನುಸರಣೆಯಿಂದ ಜೀವಿಸುವುದಕ್ಕೆ, ಯಾವೊಂದು ಒಪ್ಪಂದಕ್ಕೆ ಆತುರ ಪಡುತ್ತಾ ಇದ್ದಾರೆಂಬುದನ್ನ ಗಮನಿಸಿ. ಒಂದು ವೇಳೆ ಇಹಲೋಕದ ಕಾರ್ಯಗಳ ಮೇಲೆ ಅಷ್ಟು ಆಸಕ್ತಿ ಉಳ್ಳವರಾಗಿ ಲೋಕದ ವೈಭವನ್ನ, ಲೋಕದ ಹಣವನ್ನ, ಲೋಕದ ಕಾರ್ಯಗಳನ್ನೇ ಎತ್ತಿ ಹಿಡಿಯುತ್ತಾ ಇರುವುದಾದರೆ ಅಂಥವರು ಇಸ್ಕರಿಯೋತ ಯೂದನಂತವರು ಎಂಬುದನ್ನ ತಿಳಿದು ಅಂಥವರನ್ನು ಬಿಟ್ಟು ಬೇಗನೆ ದೂರ ಸರಿಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕಾರಣ, ಅಂಥವರನ್ನು ಹಿಂಬಾಲಿಸಿದರೆ ನಿಮ್ಮ ಜೀವಿತವೂ ಕೂಡ ನಾಶನದಲ್ಲಿ ಖಂಡಿತವಾಗಿ ಬಿದ್ದು ಬಿಡುತ್ತದೆ. ಆದರೆ ಮತ್ತೊಂದು ಗುಂಪಿನವರಿದ್ದಾರೆ, ಅವರು ಕ್ರಿಸ್ತನೊಟ್ಟಿಗಿರುವಂಥ ಒಡಂಬಡಿಕೆಯಲ್ಲೂ ಕ್ರಿಸ್ತನಿಂದ ಹೊಂದಿದಂಥ ವಾಗ್ದಾನಗಳನ್ನು ಹೊಂದುವುದಕ್ಕೂ ಅಂತ್ಯಕಾಲದ ಅಭಿಷೇಕಕ್ಕೋಸ್ಕರವೂ ಜೀವನಕ್ಕೋಸ್ಕರವೂ ಕಾದು ತಮ್ಮನ್ನ ಸಿದ್ಧಪಡಿಸಿಕೊಂಡು ಅದಕ್ಕೋಸ್ಕರ ತವಕ ಪಡುತ್ತಾ ಇದ್ದಾರೆ. ಅವರ ದೃಷ್ಟಿ, ಅವರ ಎದುರುನೋಡುವಿಕೆ ಎಲ್ಲವೂ ಕೂಡ ದೇವರೊಟ್ಟಿಗಿರುವಂತಹ ಒಡಂಬಡಿಕೆಯಲ್ಲೂ ದೇವರೊಟ್ಟಿಗೆ ಇನ್ನೂ ಹೆಚ್ಚಿನ ಒಪ್ಪಂದಗಳನ್ನು ಮಾಡಿಕೊಳ್ಳುವುದಕ್ಕೂ ಆತುರದಿಂದ ಕಾಯುತ್ತಾ ಇದೆ. ಅಂಥವರ ಜೊತೆಯಲ್ಲಿ ನೀವು ಸೇರುವುದಾದರೆ, ಅಂಥವರ ಉಪದೇಶದ ಪ್ರಕಾರವಾಗಿ ನೀವು ನಡೆಯುವುದಾದರೆ ನೀವು ಕೂಡ ಅದೇ ರೀತಿಯಾಗಿ ಬದಲಾಗುತ್ತೀರಾ. ಅಂಥವರೇ ಸೈತಾನನನ್ನು ಕಾಲ ಕೆಳಗೆ ತುಳಿದು ಬಿಟ್ಟು ಕ್ರಿಸ್ತನೊಟ್ಟಿಗೆ ಆಳುವಂಥವರು. ಆದ್ದರಿಂದ ಈ ದಿವಸಗಳಲ್ಲಿ ಇಸ್ಕರಿಯೋತ ಯೂದನು ಹಣದ ಮೇಲೆ ದೃಷ್ಟಿಯನ್ನ ಇಟ್ಟು ಅದಕ್ಕನುಗುಣವಾದಂಥ ಕಾರ್ಯಗಳನ್ನು, ಒಪ್ಪಂದಗಳನ್ನು ಮಾಡಿಕೊಂಡು ಕೊನೆಗೆ ಸತ್ತು ಹೋದ ಹಾಗೆ ನಿಮ್ಮ ಜೀವಿತಗಳು ಇರದೇ ಇರುವಂತೆ ಈ ದಿವಸಗಳಲ್ಲಿ ಲೋಕದ ಕಾರ್ಯಗಳನ್ನು, ಅದರ ವ್ಯಾಮೋಹಗಳನ್ನು ತಿರಸ್ಕರಿಸಿಬಿಟ್ಟು ಅದನ್ನು ಪ್ರೇರೇಪಿಸುವಂತ ದುರ್ಬೋಧಕರುಗಳಿಂದ ದೂರವಿದ್ದು ಕ್ರಿಸ್ತನಲ್ಲಿ ನೆಲೆಗೊಂಡಿರುವಂತೆ, ಕ್ರಿಸ್ತನಲ್ಲಿ ಬೆಳೆಯುವಂತೆ, ಆತನೊಟ್ಟಿಗಿರುವಂತಹ ಒಪ್ಪಂದದಲ್ಲಿ, ಆ ಒಡಂಬಡಿಕೆಯಲ್ಲಿ ಇನ್ನೂ ಕೂಡ ಉನ್ನತ ಹಂತಗಳಿಗೆ ಬೆಳೆಯುವಂತೆ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಇಸ್ಕರಿಯೋತ ಯೂದನ ದೃಷ್ಟಿಯು ಹಣದ ಮೇಲೆ, ಲೋಕದ ವ್ಯಾಮೋಹಗಳ ಮೇಲೆ ಇದ್ದಂತ ನಿಮಿತ್ತವಾಗಿ ಯೇಸು ಕ್ರಿಸ್ತನನ್ನು ಕೊಲ್ಲುವುದಕ್ಕೆ ಯೋಚನೆ ಮಾಡುತ್ತಿದ್ದಂಥ ಮಹಾಯಾಜಕರು, ಶಾಸ್ತ್ರಿಗಳ ಬಳಿಗೆ ಅವನೇ ಹೋಗಿ ತನ್ನ ಲಾಭಕ್ಕೋಸ್ಕರ ಕಾರ್ಯಗಳನ್ನು ಮಾಡಿಕೊಂಡಾಗ ಕೊನೆಗೆ ಅದು ಅವನ ನಾಶನದಲ್ಲಿ ಅಂತ್ಯವಾಯಿತು. ಈ ದಿವಸಗಳಲ್ಲಿ ಕೂಡ ಇಂಥವರು ಅನೇಕರಿದ್ದಾರೆ ಎಂಬುದನ್ನು ಅರಿತು ಲೋಕದೊಟ್ಟಿಗೆ, ಹಣದೊಟ್ಟಿಗೆ, ಇಹಲೋಕದ ಕಾರ್ಯಗಳೊಟ್ಟಿಗೆ ಒಪ್ಪಂದವನ್ನು ಮಾಡಿಕೊಳ್ಳುವುದರಲ್ಲಿ ಆಸಕ್ತಿ ಉಳ್ಳವರಾಗಿದ್ದಾರೆ ಎಂಬುದನ್ನು ತಿಳಿದು ಅವುಗಳನ್ನು ಬಿಟ್ಟು ಕರ್ತನೆ, ಅಂಥವರುಗಳನ್ನು ತಿರಸ್ಕರಿಸಿ ಬಿಟ್ಟು ಅಂತ ಕ್ರಿಯೆಗಳಿಂದ ಅಗಲಿ ಅಪ್ಪ ನಿನ್ನೊಂದಿಗೆ ಒಡಂಬಡಿಕೆಯನ್ನು ಮಾಡಿಕೊಂಡು ನಿನ್ನೊಟ್ಟಿಗೆ ಅಪ್ಪ ಅನ್ಯೋನ್ಯವಾಗಿ ಜೀವಿಸುವಂತ ಅನುಭವದಲ್ಲಿ ಪ್ರತಿಯೊಬ್ಬೊಬ್ಬರ ನಡೆಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಇಹಲೋಕದ ವ್ಯಾಮೋಹಗಳನ್ನ, ಹಣದಾಸೆಯನ್ನ, ಇಹಲೋಕದ ಕ್ರಿಯೆಗಳನ್ನ ಕರ್ತನೆ ವಂಚನೆಯಿಂದ, ದುರ್ಬೋಧನೆಗಳಿಂದ ಒಳಗೆ ತರುತ್ತಿರುವಂತ ನಾಲಿಗೆಗಳು ಯೇಸುವಿನ ನಾಮದಲ್ಲಿ ಕಟ್ಟಲ್ಪಡಲಿ. ಅವರ ಕ್ರಿಯೆಗಳು ಬಂಧಿಸಲ್ಪಡಲಿ. ಜನರನ್ನು ವಂಚಿಸುತ್ತಿರುವಂತಹ ಅವರ ಕಪ್ಪೆಯ ದುರಾತ್ಮಗಳು ತೊಲಗಲಿ ಎಂಬುದಾಗಿ ಅಪ್ಪಣೆ ಕೊಡುತ್ತಾ ಇದ್ದಾನೆ. ಸೈತಾನನ ಸಂಗಡ ಅಂತವುಗಳು ನಾಶವಾಗುತ್ತವೆ. ಅವುಗಳ ಮೇಲೆ ಜಯ ಹೊಂದುವಂತಹ ಸಂತತಿಗಳು ನಾವಾಗುವಂತೆ ಒಬ್ಬೊಬ್ಬರನ್ನ ಬಲಪಡಿಸು, ಕೃಪೆಯಿಂದ ತುಂಬಿಸು, ಜ್ಞಾನವನ್ನು ಅಧಿಕಾರವನ್ನು ಅನುಗ್ರಹಿಸು ಕರ್ತನೆ. ಯೇಸುವೆ, ನಿನ್ನ ಬಲದಿಂದ ಅಪ್ಪ ಲೋಕವನ್ನ ಜಯಿಸುವುದಕ್ಕೂ ಸೈತಾನನ ಕಾರ್ಯಗಳ ಮೇಲೆ ಜಯ ಹೊಂದುವುದಕ್ಕೂ ಒಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷ ಕೃಪೆಗಳಿಂದ ತುಂಬಿಸಿ ನಡೆಸು ಕರ್ತನೆ. ನೀನು ಅರ್ಥಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಮಿಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.